Welcome back to my channel ಸ್ನೇಹಿತರೆ. ಈ ದಿನ ವಾರಾಹಿ ದೇವಿಯ ನವರಾತ್ರಿಗಳಲ್ಲಿ ನಾಲ್ಕನೇ ದಿನ ಆಗಿರೋದು ತುಂಬ ವಿಶೇಷವಾಗಿರುತ್ತೆ. ತಾಯಿಗೆ ತುಂಬ ಪ್ರಿಯವಾದ ಹಣ್ಣನ್ನು ಇಟ್ಟು ನೈವೇದ್ಯಕ್ಕೆ ಬೆಲ್ಲದ ಪಾನಕ ಮಾಡಿ ಅವರವರ ಶಕ್ತಿಯ ಅನುಸಾರ ಪೂಜೆಯನ್ನು ಮಾಡ್ತಾರೆ. ತುಂಬ ಜನ ನಾವು ವ್ರತ ಎಲ್ಲ ಮಾಡೋದಕ್ಕಾಗೋದಿಲ್ಲಕ್ಕ, ಸಾಧಾರಣವಾಗಿ ಮಂತ್ರಗಳನ್ನು ಜಪ ಮಾಡಬಹುದಲ್ವಾ ಅಂತಂದ್ಬಿಟ್ಟು ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಮಂತ್ರಗಳನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಕೆಲವೊಬ್ಬರಿಗೆ ಒಂದೇ ರೂಮಲ್ಲೇ ಇರ್ತಾರೆ, ಫೋಟೋ ಎಲ್ಲ ತಗೊಂಡು ಬಂದು ನಾವು ಪೂಜೆ ಎಲ್ಲ ಮಾಡೋದಕ್ಕಾಗೋದಿಲ್ಲ, ಹಾಗೂ 9 ದಿನ ನಾನ್ ವೆಜ್ ತಿನ್ನೋದೇ ಆ ಥರ ಎಲ್ಲನೂ ಇರೋದಕ್ಕಾಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ತಪ್ಪದೆ ಅದೆಲ್ಲ ಏನು ಇಲ್ಲದೇ ಇದ್ರೂ ತೊಂದರೆ ಏನೂ ಇಲ್ಲ. ಒಂದು ನಂಬಿಕೆ ಇಟ್ಟು ನೀವು ತುಂಬ ಶ್ರದ್ಧಾಭಕ್ತಿಯಿಂದ ಈ ವಿಶೇಷ ದಿನಗಳಲ್ಲಿ ಸಾಧ್ಯವಾದರೆ ಸಂಜೆ ಅಂದರೆ ಗೋಧೂಳಿ ಸಮಯದಲ್ಲಿ ನೀವು ಅಥವಾ ರಾತ್ರಿಯ ಒಂದು 8, 9, 10, 11 ಈ ರೀತಿ ಸ್ನೇಹಿತರೆ ಸಮಯ ಹೋಗ್ತಾ ಹೋಗ್ತಾ ತಾಯಿಗೆ ತುಂಬ ಶಕ್ತಿ ಕೂಡ ಜಾಸ್ತಿ ಆಗ್ತಾ ಹೋಗುತ್ತಂತೆ. ಅದರಿಂದ ನೀವು ಸಾಧ್ಯವಾದರೆ ಒಂದೊಂದು ದೀಪಾರಾಧನೆ ಬಗ್ಗೆ ಕೂಡ ನಾನು ವಿಡಿಯೋನಲ್ಲಿ ತಿಳಿಸಿದ್ದೀನಿ. ಆ ರೀತಿ ನೀವು ದೀಪಗಳನ್ನ ಹಚ್ಚಬಹುದು, ಹಚ್ಚಿಬಿಟ್ಟು ಈ ಮಂತ್ರ ಜಪ ಮಾಡಬಹುದು. ಅಥವಾ ನಾವು ದೀಪಾರಾಧನೆ ಕೂಡ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಕೆಲಸದ ಒತ್ತಡಗಳಿಂದ ಅಕ್ಕ ಅಂತಂದ್ಬಿಟ್ಟು ಹೇಳೋರು ಕೂಡ ನೀವು ಈ ಮಂತ್ರವನ್ನು, ಈ ದಿನ ಶೇರ್ ಮಾಡಿರುವ ಒಂದು ಮಂತ್ರವನ್ನು ನೀವು ಯಾವ ಸಮಯದಲ್ಲಾದರೂ ಹೇಳ್ಕೊಳ್ಬಹುದು. ಯಾಕೆ ಅಂದರೆ ಈ 9 ದಿನಗಳು ಅನ್ನೋದು ಬಹಳ ವಿಶೇಷವಾಗಿರುತ್ತೆ. ಆ ತಾಯಿಗೆ ತುಂಬ ಶಕ್ತಿಯುತವಾಗಿರುವಂಥ ದಿನಗಳಾಗಿರೋದ್ರಿಂದ ನಂಬಿಕೆಯಿಂದ ನಿಮ್ಮ ಒಂದು ಕಷ್ಟಗಳು ಅಥವಾ ನಿಮ್ಮ ಸಂಕಲ್ಪಗಳನ್ನ ಹೇಳ್ಕೊಳ್ಳಿ ಸ್ನೇಹಿತರೆ. ಸುಮಾರು ಜನ ನಾವು ಏನು ಈ ಒಂದು ಮಂತ್ರ ಹೇಳ್ಕೊಂಡ್ವಿ, ನಮಗೆ ಇನ್ನೂ ಪರಿಹಾರ ಸಿಗಲಿಲ್ಲ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಒಂದು ತಡವಾಗಿ ಆಗಬಹುದು, ಆದರೆ ನಮಗೆ ತಾಳ್ಮೆ ಅನ್ನೋದು ಇರಲೇಬೇಕು. ಯಾವಾಗ ನಾವು ಕೇಳಿದ ತಕ್ಷಣವೇ ಆಗಲಿಲ್ಲ ಅಂದರೆ ಇನ್ನೊಂದು ಮಂತ್ರ ಮತ್ತೊಂದು ಅಂತ ನಾವು ಹುಡುಕ್ತಾ ಹೋಗ್ತಾ ಇರ್ತೀವಿ ಸ್ನೇಹಿತರೆ. ಕಷ್ಟ ಅಂತ ಬರೋದು ಬೇಗ ಬರುತ್ತೆ, ಆದರೆ ಅದು ಹೋಗಬೇಕು ಅಂದರೆ ಅದರದೇ ಆದಂಥ ಒಂದು ಸಮಯ ಅನ್ನೋದು ಹಿಡ್ಕೊಳ್ಳುತ್ತೆ. ಅದರಿಂದ ನೀವು ಈ ವಿಶೇಷ ದಿನಗಳನ್ನ ನಾನು ತಿಳಿಸ್ತಾ ಬಂದಿದ್ದೀನಿ. ಇದರಲ್ಲಿ ಆ ತಾಯಿಯನ್ನು ನಂಬಿಕೆಯಿಂದ ನಾವು ಕೇಳಿಕೊಂಡು ಸುಮಾರು ಜನಕ್ಕೆ ನಾವು ಈಗ ಹೇಳ್ತಾ ಇದ್ದರೆ ವಿದ್ಯಾಭ್ಯಾಸಕ್ಕೆ ತುಂಬ ತೊಂದರೆ ಆಗ್ತಾಯಿದೆ, ಓದ್ಕೊಳ್ಳೋದಕ್ಕಾಗೋದಿಲ್ಲ ನಾವು ಅಂತ ಹೇಳ್ತಾ ಇರ್ತಾರೆ. ಆ ಥರ ಕಾನ್ಸಂಟ್ರೇಷನ್ ಬರಬೇಕು ಅಂದರೆ ನಾವು ಮೊದಲು ಒಂದು ಶಿಸ್ತಿನಿಂದ ಒಂದು ಸಮಯವನ್ನು ನಾವು ನಿಗದಿ ಮಾಡ್ಕೊಳ್ಬೇಕಾಗುತ್ತೆ. ಆ ಸಮಯಕ್ಕನುಗುಣವಾಗಿ ಅದಕ್ಕೆ ಬೇಕಾಗಿರುವ ಪ್ರಿಪ್ರೇಷನ್ಸು ಕೂಡ ಮಾಡ್ಕೊಳ್ಬೇಕು. ಅದೇ ಥರ ನಾವು ಏನಾದರೂ ಈ ಒಂದು ಕೆಲಸಗಳನ್ನ ಮಾಡಬೇಕು, ಒಂದು ಬಿಸ್ನೆಸ್ ಮಾಡಬೇಕು ಅಂದರೆ ಮೊದಲೇ ನೀವು ಪ್ಲ್ಯಾನ್ ಎಲ್ಲ ಮಾಡ್ಕೊಂಡಿರಿ. ಅದಕ್ಕೆ ತಕ್ಕಂಥ ಒಂದು ಈ ಮಂತ್ರಗಳನ್ನು ಜಪ ಮಾಡೋದ್ರಿಂದ ನಮ್ಮ ಒಂದು ಪ್ರಯತ್ನದ ಜೊತೆ ಈ ಮಂತ್ರಗಳು ಸಹಾಯ ಮಾಡುತ್ತೆ ಸ್ನೇಹಿತರೆ. ಎಷ್ಟೇ ಕಷ್ಟ ಅಂತ ಅಂದ್ಕೊಂಡು ಕುತ್ಕೊಂಡಿದ್ರು ಕೂಡ ಆ ಸಲೀಸಾಗಿ ನಮಗೆ ದಾರಿಗಳನ್ನು ತೋರಿಸುವ ಶಕ್ತಿ ಇರೋದು ಮಂತ್ರಗಳಿಗೆ. ಅದಕ್ಕೋಸ್ಕರ ನಮ್ಮ ಪ್ರಯತ್ನದ ಜೊತೆ ಈ ಮಂತ್ರಗಳನ್ನ ಪಠಣೆ ಮಾಡಿ. ಸುಮಾರು ಜನಕ್ಕೆ ಅಕ್ಕ ನಾವು ಒಬ್ಬರೇ ಸಿಂಗಲ್ ಪೇರೆಂಟಾಗಿ ಮಕ್ಕಳನ್ನ ಇಟ್ಕೊಂಡು ದುಡಿತಾ ಇದ್ದೀವಿ, ನಮ್ಮ ಯಜಮಾನರು ನಮ್ಮಿಂದ ದೂರ ಆಗಿದ್ದಾರೆ, ತುಂಬ ತೊಂದರೆ ಆಗ್ತಾಯಿದೆ, ಅವ್ರು ನಮ್ಮ ಜೊತೆ ಬಂದರೆ ಸಾಕು, ಸಾಲಗಳು ಮಾಡ್ಕೊಂಡು ಬಿಟ್ಟಿದ್ದೀವಿ, ಮನೆಯಲ್ಲಿ ಗೊತ್ತಿಲ್ಲದೆ ಅವ್ರಿಗೆ ಗೊತ್ತಾದರೆ ಮನೆಯಲ್ಲಿ ತುಂಬ ತೊಂದರೆ ಆಗುತ್ತೆ ಅಂತೆಲ್ಲ ಸುಮಾರು ಜನ ಪಾಪ ಅವರ ಒಂದು ಪರ್ಸ್ನಲ್ ಕಷ್ಟಗಳನ್ನ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಆ ಕಷ್ಟಗಳಿಗೆಲ್ಲ ನೀವು ಅದೆಲ್ಲ ತೊಲಗಿ ಹೋಗಬೇಕು ಅಂತಂದ್ಬಿಟ್ಟು ಪ್ರತಿನಿತ್ಯ ಒಂದೊಂದು ದೀಪ ಹಚ್ಬಿಟ್ಟು ಆ ದೀಪ ಹಚ್ಚಿ ಆ ದೀಪದ ಮುಂದೆ ತಾಯಿ ನೀನು ನೆಲೆಸಿದೀಯಾ ಅಂತಂದ್ಬಿಟ್ಟು ಈ ಮಂತ್ರ ಜಪ ಮಾಡಿ ಸ್ನೇಹಿತರೆ. ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ ಮಂತ್ರ. ಓಂ ಹ್ರೀಂ ನಮೋ ವಾರಾಹಿ ಗೋರೆ ಸ್ವಪ್ನ ಟಹ ಟಹ ಸ್ವಾಹ. ಸ್ನೇಹಿತರೆ, ಈ ಮಂತ್ರಗಳಿಗೆ ತುಂಬ ಶಕ್ತಿ ಇದೆ. ಇದನ್ನು ನಾವು ಬರೀ ಸಾಮಾನ್ಯವಾಗಿ ಹೇಳ್ಕೊಳ್ಳೋದಲ್ಲ, ತುಂಬ ಶ್ರದ್ಧಾಭಕ್ತಿಯಿಂದ ನೀವು ಸಾಧ್ಯವಾದಷ್ಟು ಸ್ನಾನ ಮಾಡಿಕೊಂಡು ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಕೊಂಡು ನಿಮ್ಮ ಕೆಲಸಗಳ ಮೇಲೆ ನೀವು ಹೋಗಬಹುದು. ಅಥವಾ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅನ್ನೋರಾದರೆ ಸಂಜೆ ಬಂದು ನೀವು ಈ ಮಂತ್ರಗಳನ್ನು ಒಂದು ದೀಪ ಹಚ್ಚಿಬಿಟ್ಟು ದೀಪದಲ್ಲೇ ತಾಯಿ ನೆಲೆಸಿದಾಳೆ ಅಂತಂದ್ಬಿಟ್ಟು ಕೇಳ್ಕೊಳ್ತಾ ನಿಮ್ಗೇನು ಪ್ರಾಬ್ಲಮ್ಸ್ ಇದೆ ನೋಡಿ. ಸುಮಾರು ಜನ ಈಗ ಈ ಆಸ್ತಿ ವಿಚಾರಗಳ ಸಂಬಂಧಪಟ್ಟಂತೆ ಸ್ನೇಹಿತರೆ, ಅಣ್ಣ ತಮ್ಮಂದರೆ ದಾಯಾದಿಗಳಾಗಿರ್ತಾರೆ, ಜಗಳಗಳು ಮಾಡಿಕೊಂಡು ಕೊಡೋದಿಲ್ಲ, ಅವರೇ ತಗೊಂಡಿದ್ದಾರೆ, ನಮಗೇನು ಕೊಡ್ತಾ ಇಲ್ಲ ಅನ್ನೋದು. ವಿಶೇಷವಾಗಿ ಈ ಭೂಮಿಗೆ ಸಂಬಂಧಪಟ್ಟಂತೆ ವಾರಾಹಿ ದೇವಿ ಯಾಕೆ ಅಷ್ಟೊಂದು ನಮಗೆ ಬೇಗ ದಾರಿಯನ್ನು ತೋರಿಸ್ತಾಳೆ ಅನ್ನೋದು ಈ ನಾನು ಹಿಂದಿನ ವಿಡಿಯೋಗಳಲ್ಲಿ ಕೂಡ ತಿಳಿಸಿದ್ದೀನಿ. ಅದಕ್ಕೋಸ್ಕರ ಒಂದು ನಂಬಿಕೆಯಿಂದ ನೀವು ಸಂಕಲ್ಪ ಮಾಡಿಕೊಂಡು ನಮಗೆ ತಾಯಿ ನೆರವೇರಿಸ್ಕೊಡು ಅಂತಂದ್ಬಿಟ್ಟು ಕೇಳ್ಕೊಳ್ಳಿ ಸ್ನೇಹಿತರೆ. ಈ ದಿನಗಳು ಆ ತಾಯಿಗೆ ತುಂಬ ಏಳು ಮಾಡಿಸಿದ ದಿನಗಳಾಗಿರೋದ್ರಿಂದ ನಮ್ಮ ಭಕ್ತಿ ಕೂಡ ಅದೇ ಥರ ಇದ್ದರೆ ಬೇಗ ಆ ತಾಯಿ ಕರುಣೆ ತೋರಿಸ್ತಾಳೆ. ಇಷ್ಟೇ ಸುಲಭವಾದ ವಿಧಾನವನ್ನು ನೀವು ಕೂಡ ಫಾಲೋ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.